ನಾವು ಕುಡಿಯೋದು ಬಿಟ್ಟು ಏನಾರ ಶುದ್ಧ ಆಗ್ಬೇಕಂತ ನಾವು ಹೋಗ್ತೀವಿ. ಇವ್ರು ರೋಡ್ ಹಿಂಗೆ ತಿರುಗಿಸಿ ತಿರುಗಿಸಿ ಜೋಲಿ ಹೊಡ್ಯಕ್ಕೆ ಹಚ್ಚಿ ಕುಡಿದ ನೋಡು ಅನ್ನಿಸ್ಬಿಡ್ತಾರ. ಲೇ ಕಣ್ಣು ಕಾಣ್ತಾವಲ್ವ ಮಂಗ್ಯನ ಮಕ್ಕಳ ನೀವೇನು? ಓ ಮಾದೇಶ ಅಲ್ಲಿ ಕೂತ್ಬಿಟ್ಟಿಯಾ ನೀನು? ಐಸಿ ನಿಲ್ಬಿಟ್ಟು ನಿಮ್ಮ ಮಾದೇಶ, ಮತ್ ನಾನೇನು?
ಹುಚ್ಚ ಮಾದ, ಲೂಸ್ ಮಾದ.
ಏ ಹುಚ್ಚ ಮಲ್ಲಲ್ಲ, ನಾನು ಇಬ್ರಿಗೆ ಪಪ್ಸಿ ತಂದು ಕೊಡ್ತೀನಿ ಅಂತ. ಏ ನಿನ್ನ
ಏ ಕಣ್ಣರ ಕಾಣ್ತಾವಿಲ್ಲ, ತೆರ್ಕೊಂಡ್ ಅಡ್ಡಾಡು. ಅದೇನ ಅಂತಾರಲ್ಲ, ಮೀಸಿ ಬಂದವಾಗ ದೇಶ ಕಾಣ್ಲಿಲ್ಲ ಅಂತ, ಹಂಗ ಅಡ್ಡಾಡ್ಬೇಡ. ಕಣ್ಣು.
ನೀನು ಹಂಗ ಅಡ್ಡಾಡವಿ. ನಿಂದೇನ ಅಂತಾರಲ್ಲ, ಅದು ಏನ ಬಂದಕ್ಕೆ ಏನ ಕಾಣೋದಿಲ್ಲ ಅದ ವಿಚಾರ. ನೀನು ಸ್ವಲ್ಪ ಕಣ್ಣು ತೆರ್ಕಂಡು ಅಡ್ಡಾಡು, ಯಾಕಂದ್ರೆ ಜಾತ್ರೆ ಇದು. ಕಣ್ಣು ಏನು ಮನೆಗಿಟ್ಟು ಬಂದೇನು? ಏ ರಾಷ್ಟ್ರ ಪ್ರಶಸ್ತಿ ವಿಜೇತನ
ಏ
ಕಪಾಲಿಡ
ಹೇ ಪ್ರಭು, ಏ ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ನೀನು ರಾಷ್ಟ್ರ ಪ್ರಶಸ್ತಿ ವಿಜೇತ.
ಎಲ್ಲ. ಹಾ ಹಾ
ಯಪ್ಪ, ನಿನ್ನಂತ ಕಲಾವಿದ ನಾಯನರ ಕೈ ಹಿಡ್ದಿದ್ದೆ ಅಂದ್ರ ಮೊದಲು ಬಾಯಿಗೆ ಲಗಾಮ್ ಹಾಕ್ತಿದ್ದೆ.
ಮೊದಲು ಮಲ ಮಚ್ಕೋ. ಎಳ್ನೀರ್ ಕೊಚ್ಚಬೇಕಾದ್ರೆ ಕೈಗೆ ಮಚ್ಚಕೊಂಡಿಲ್ಲ, ಅದಕ್ಕೆ ಮಲ ಮಚ್ಕೋ, ಆಮೇಲೆ ನಮ್ಗೆ ಲಗಾಮ್ ಹಾಕಂತ.
ಯಾಕೆ ಮಾಮ ಇತ್ತತ್ಲಾಗಿ ನನ್ನ ಬಗ್ಗೆ ಬಹಳ ಕಾಳಜಿ ವಹಿಸಾಕತ್ತಿ? ಎನಿ ಸಮಥಿಂಗ್ ಏ ಕ್ಯಾ?
ಏನು ಸರ್ ನನ್ನ ನಿನ್ನ ನಡುವೆ ಏನು ಕ್ಯಾ ಸಮಥಿಂಗ್ ಇರುತ್ತೆ? ಅಲ್ಲೋ, ಇಬ್ರು ಒಂದ ಮನ್ಯಾಗ ಇರ್ತೀವಿ. ಈ ಪ್ರಪಂಚದಾಗ ಹೆಂಗೈತಿ ಗೊತ್ತನು?
ಹಾ,
ಈ ಪ್ರಪಂಚದೊಳಗ ತಂದೆ ತಾಯಿ ಸತ್ತು ಮಕ್ಕಳು ಬದುಕಬಹುದು, ನನ್ನಂತ ಬಾಯಿ ಸತ್ತು ಹುಡುಗ ಬದುಕೋದು ಕಷ್ಟ ಅವಿ.
ಓ ಬಾಯಿ ಸತ್ತು ಹುಡುಗಂತೀವ, ಬಡ್ಕೊಂತಿನೋ ನನ್ನ ಮಗ ಅವ ನೀವು.
ಹಾ ಮತ್ತೆ ಬಾಯಿ ಸತ್ತ ಅರ್ಧ ದೊಡ್ಡವ್ರ ಮಾತು ಹೇಳ್ಯಾರಲ್ಲ, ರಾಜನಿಲ್ಲದ ಅರಮನೆ, ಹಣ್ಣಿಲ್ಲದ ಬಾಳೆಗೊನೆ, ಒಂದು ಹೆಣ್ಣಿಲ್ಲದ ಮನೆ ಸ್ಮಶಾನ ಇದ್ದಂಗ ಅಂತ ಹೇಳ್ಯಾರ. ಅದಕ್ಕೆ ನಾನೀಗ ಅರ್ಜೆಂಟಾಗಿ ಬೆಂಗಳೂರಿಗೆ ಹೊಂಟೀನಿ, ನಾನು ದುಡ್ಕೊಂಡ್ ತಿನ್ನಕ.
ಇದೇ ಯಾಕೋ? ಅಯ್ಯೋ, ಕುಡಿಯೋದು ಬಿಟ್ಟಿ ಈಗ?
ಏ ಮೂರು ದಿನ ಆತು ಬಿಟ್ಟು ಬಿಟ್ಟಿನಪ್ಪ.
ಓ, ಒಳ್ಳೆ ಮನುಷ್ಯ ನೋಡಿ.
ಅದ್ರ ಸಂಬಂಧ ಅಲ್ಲಿ ಗೊಂಡಿ ಕೆಲ್ಸಕ್ಕೇನೋ ಹದಿನೇಳು ನೂರು ರೂಪಾಯಿ ಕೊಡ್ತಾರ ದಿವ್ಸಕ್ಕೆ.
ಗೋಂಡಿ ಕೆಲಸಕ್ಕೆ ಹದಿನೇಳು ಕೊಡ್ತಾರ?
ಹಾ, ಎರಡು ನೂರು ರೂಪಾಯಿ ನಾ ಕುಡಿದು ತಿಂದು ಮಜಾ ಮಾಡಿದ್ರು ಚಿಂತಿಲ್ಲ. ಇನ್ನು ಹದಿನೈದು ನೂರು ರೂಪಾಯಿ ಉಳಿತೈತ್ಯಾ, ಅದನ್ನ ದಿವಸ ಸೇವ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳಿಗೆ ಎಷ್ಟು ಆಕತಿ?
ಹಾ, ಎಟ್ಟ?
ಫೋರ್ಟಿ ಫೈವ್ ತೌಸಂಡ್ ಆಗುತ್ತೆ. ಆರಾಮ್ ಎರಡು ತಿಂಗಳದಾಗ ತೊಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ನಮ್ಮ ಮದುವೆ ಹೆಂಗಾಗತ್ತ ಹೆಂಗಿಲ್ಲ, ವಜ್ರ ಬಂಡಿಯಿಂದ ವಜ್ರ ಬಂಡಿಯಿಂದ ಮದುವೆ ಮಾಡೋಣ.
ಹತ್ತು.
ಓ ವಜ್ರ ಬಂಡಿಯಿಂದ ಅಂತಾರಲ್ವ, ಆ ಬಂಡಿಯಿಂದ ಮದುವೆ ಮಾಡೋದು ಅದ ಹೋಗ್ಬರ್ಲಾ?
ಹಾ, ಆಯ್ತಾ ಆಯ್ತಾ, ಹೋಗ, ಒಳ್ಳೇದಾಗ.
ಇದು ಒಂದು ರಿಕ್ವೆಸ್ಟ್ ನಿನ್ ಕಡೆ, ಐದ್ನೂರು ರೂಪಾಯಿ ಬಚ್ಚಾರ್ಜಿದ್ರೆ ಕೊಡವಿ.
ಏನು? ಗಂಡ ಜಾತಿಗೆ ಅವಮಾನ. ಛೀ, ಹೆಂಗಸರ ಕಡೆ ರೊಕ್ಕ ಕೇಳ್ತಾರಲ್ಲ, ನಿಂತವನ್ ಜನ್ಮಾನ. ಥೂ.
ಓಯೋ ನಾವು ನೀವು ತಿನ್ನೋದಿಲ್ಲ ಆ ಲಕ್ಷ್ಮಿದು ಈ ಲಕ್ಷ್ಮಿದು ಎರಡೆರಡು ಸಾವಿರ ತಿಂತೀರಲ್ವ ನಿಮ್ಮವ್ರು ನೀವು.
ಅದು ಸರ್ಕಾರ ವತಿಯಿಂದ ಬರ್ತೈತಿ, ನಾವೇನ್ ಕೇಳೋದಲ್ಲ.
ನೀವೇನ್ ಕೇಳೋದಿಲ್ಲ. ಅದಕ್ಕ ಮೊನ್ನೆ ಎರಡು ಮೂರು ತಿಂಗಳು ಬಂದ್ ಮಾಡಿದ್ ಹೊಯ್ಕೊಂಡ್ರೆ ಅವ್ರ ಹೆಸರಲ್ಲಿ ನೀವು ಮತ್ ನಮಗ್ ಮಾತಾಡ್ತಾರ. ನಾವೇನ್ ಬದ್ಲೇರ ಹತ್ರ ಕೇಳಕತ್ತೀವ? ನಮ್ಮ ಹೆಂಡ್ರ ತಕ ನಾವು ಕೇಳ್ತೀವಿ.
ಯಾಕಲಾ ಬಾಡೆ, ನೀ ನನ್ನ ತಲೆ ಕಟ್ಟಿನ?
ಓ ಇವ್ ನಾವು ಮುಂದೆ ಹಾಕಿನ ಬುಬ್ಳಿ. ಯಾಕ ಮುಂದೆ ನಾವು ಗಂಡ ಏನ್ ತಗದಿಲ್ಲ? ಸಣ್ಣವ್ರಿದ್ದಾಗಿದ್ದಾನ ಊರಾಗಿನ ಮಂದಿ ಎಲ್ಲರೂ ಮಾತಾಡ್ಕೊಂತ ಬಂದಾರ. ಇವಾಗ ಕುಡುಕ ಸುಂದ್ರಿನ ಮದುವೆ ಕಾಣ, ಕುಡುಕ ಸುಂದ್ರಿನ ಮದುವೆ ಕಾಣ ಅಂತಂದು ಏನು ತಪ್ಪಾತ ನಾ ಕೇಳಿದ್ದು. ಇವ್ ನಾವು ನಾ ನಮ್ಮ ಸ್ನೇಹಿತರು ಕೇಳಿದ್ರೆ ನನ್ನ ಅಂಗೈಯಾಗಿ ಹಿಡಿತಾರ. ಏ ಕೊಡ್ತೀರಿಲ್ಲಪ್ಪ ನಾ ಕೇಳಿದ್ರ? ನಾ ಕೇಳೋದಿಲ್ಲ. ನಾನು ಅವ್ರ ಹತ್ರ ಕೇಳಿಬಿಟ್ರೆ ನನ್ನ ವೀಕ್ನೆಸ್ ಅವಾಗ ತಿಳಿಬಿಡ್ತೈತಿ. ಹಂಗಾಗಿ ನಾ ಕೇಳೋದಿಲ್ಲ. ಅದರ ಸಂಬಂಧ ನನ್ನ ಗತ್ನಾಗ ನಾ ಇರವ.
ಆಯ್ತಾ?
ನಾ ಹೋಗಿ ಬರ್ತೀನಿ ಅಂತ. ಓ ಏನ್ ಲೇಪ್ ಇವು ಡ್ರೆಸ್ ಥೂ ಇವು ಎಂತೆಂಥ ಡ್ರೆಸ್ ಹಾಕ್ಯಂಡ್ ಅಡ್ಡಾಡ್ತಾವ ಇವು ಕುನ್ಯಾಗಿಟ್ಟು ಕುಣ್ಕಂತ ಬರ್ಲಿ. ಅವೇ ನೀ ಎಲ್ಲಿ ಹುಟ್ಟಿದಿ, ಯಾವ ನಾಡಿನಾಗ ಹುಟ್ಟಿದಿ, ಅದರ ಖಬರ್ ಐತೆ ನೀ. ಅದಕ್ಕ ಮ್ಯೂಸಿಕ್ ಮೈಲಾರಿ ಅನ್ನೋ ಒಂದು ಪಲ್ಲವಿ ಹಾಡು ಹಾಡ್ತೇನೆ.
ಏನು
ಕನ್ನಡದ ನಾಡಿನೊಳಗ ಹುಟ್ಟಿ ಬಂದ ನಾರಿ, ಹುಟ್ಟು ನೋಡು ಪ್ರಸಿದ್ಧಾದ ಇಲ್ಕಲದಡಿ ಸೀರಿ, ಮೂಗು ಬಟ್ಟು ಕುಂಕುಮ ಬಟ್ಟು ಇಟ್ಟ ನೋಡ ಮಾರಿ, ಸಾಧ್ವಿ ಅಂತ ನಿನಗ ಸರದ ಬಿಡ್ತಾರಲ್ಲ ದಾರಿ, ಹುಚ್ಚರಂಗ ಬಟ್ಟಿ ಯಾಕೆ ಮಾಡಬೇಡ ಫ್ಯಾಷನ್, ಬನಶಂಕರಿ ಜಾತ್ರೆ ಬಂದ ಹುಡುಗರು ತಲಿ ಕೆಡ್ಸಾನ. ಹಿಂಗ ಹೊಂಟ ಬಿಟ್ರೆ ನಿಮ್ಮ ನಿಂತಿಂತ ಬಟ್ಟೆ ಹಾಕೊಂಡು ಹರಿಯಾಡ್ಕೆಂತ ಓಡಾಡ್ಕೆಂತ ಏನ್ ಮಾಡಲ್ಲ.
ನೀವು ಮಾಡಲ್
ನಿಮ್ಮ ಮೌನ್ ಮಾಲಾಡ ಅಂತಂದು ಎಲ್ಲಾರ ಹೋಗು, ಕಾಲಾಡ ದಳಕ್ ಬಡ್ದು ಬಿಡ್ತಾರ. ನೀ ಮೌನ್ ನೀನು ನಡಿ, ಸರಳ ಮಣಿ ನಡಿ.
ಒಂಟೆನ್ನಿ ತಿಂಡಿದ್ರ ಕರೆ ಕರೆ ಬಾ.
ನಾ ಹೊಕ್ಕಿನಿಕ.
ಶಾಂತಿ ಮುಗ್ ನಾಲ್ಕನೇ ಶೋ ಅಲ್ಲ, ಶಾಂತಿ ಮುಗ್ದೈತೆ ಅವ. ಯಾವಾಗ ಹೋಗಿ ಮುಕ್ಕೊಂಡೇನಂತಾನೀಗ ಅವ.
ಅವಿ ತಿಂಡಿ ಬಗ್ಗೆ ನನ್ನ ಹತ್ರ ಕೇಳಬೇಡ.
ಯಾಕ?
ಮೊದ್ಲ ಇದು ತಡದ ಮಳಿ ಹಚ್ಚಿ ನಿಂತು ಬಡಿಯಕತ್ರಿ ಅವ್ವ, ನೀರ್ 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 ಅನ್ಬೇಕು ಮತ್ ನೀರು ಹಂಗಾಕತಿ. ಸುಮ್ಮನೆ ಬ್ಯಾಡ ಸಣ್ಣಗಿರ್ಲಿ.
ಹೌದಿಲ್ಲ, ನೀರ್ ನೀರ್ ಅನ್ಬೇಕಿಲ್ಲ ಬಾ. ನಿಂದ ಆಕೈತೋ ನಂದ್ ಆಕೈತೋ ಒಂದ್ ಗ್ಲಾಸ್.
ಅವೇ ಬಾಯಲ್ಲಿ ನೀನು ಒಂದ್ ಮಾತು ಹೇಳ್ತೀನಿ ನೋಡು, ಪ್ರೀತಿಯಿಂದ ಬಾ, ನಾನು ಸೋಲ್ತೀನಿ. ಸೋಲಿಸ್ತೀನಿ ಅಂತ ಬಂದಿ ನಿಮ್ಮ ಅಪ್ಪನಿಗೆ ಸಲದಲ್ಲ.
ನಿಮ್ಮ ಅವನ
ಎಷ್ಟು ದಿವಸ ಬಳೆ ಮಾಡಿದ್ದ ನಮ್ಮ ಅಪ್ಪನ ಜೊತೆಗೆ ನೀ?
ದಿನ ಏ ನಮ್ಮ ಅಣ್ಣ
ಹದಿನೈದು ದಿನದಾಗ ನಾನು ತಂದ್ಬಿಟ್ಟೆ ಹೊರಗ. ಅವನವನ ಅಣ್ಣ ಅಂತೀವಿ, ನಮ್ಮವ್ವ ಅಂತೀವಿ.
ಮತ್ತೆ ಬಾಳೆ ಮಾಡಿ ಅಂತ ಕೇಳ್ತೇನೆ ನಿಮ್ಮ ಅವ್ನ ಪಿಂಡ್ರಿ ಮಗ.
ಹಂದಿ ಸಾವುಕಾರ ಬಂದು.
ಒಂದಿಟ್ಟು ಕುಡ್ದಿರ್ತೀರೇನೋ ಮಕ್ಳು ಹಂಗ ಹಾರಾಡ್ಕೊಂತ ತಲೆ ಆಡ್ಕೊಂತ ಹೊಂಟ್ರು ಬಿಡೋದು. ಸಾವ್ಕಾರ ಮಂದಿ ಅಡ್ಡಾಡ್ತಿರ್ತಾರ, ನನ್ ಖಬರ್ ಬೇಡ ಬೇಬರ್ಸ್ ನನ್ನ ಮಕ್ಳು.
ನಮಸ್ಕಾರ ರೀ.
ನಮಸ್ಕಾರ ರೀ ಹಂದಿ ಸಾವುಕಾರ.
ನಾವ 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 ನಿಮ್ಮನ್ನ ನೋಡ್ಬೇಕಂತ ಹೊಂಟಿದ್ರಿ.
ತಾವೇನಿ ಈ ಕಡೆ ಏನಿ ಕೆಲಸ?
ಕೆಲಸ ಇದ್ದದಕ್ಕೆ ಬಂದಿನಿ, ಇಲ್ಲ ಬದ್ಲ್ಯಾರ ಹತ್ರ ಹೋದ್ರೆ ಮೆಟ್ಟಾರೆ ಹೊಡೆದಾರ ನಮ್ಮನ್ನ. ನೋಡ್ರಿ, ನಿಮ್ಮನ್ನ ನೋಡಿನಿ ನೋಡಿನಿ ಒಟ್ಟ ಹಂದಿ ಹಿಡಿಯಕ ಮನಸ್ಸು ಬರೋಲ್ತು. ಅಕಸ್ಮಾತ್ ಹಂದಿ ಹಿಡಿದು ಕಿವಿ ಕತ್ತರ್ಸಕ್ ಹೋದ್ರೆ ಎಲ್ಲಿ ನಿಮ್ಮ ಕಿವಿ ಕತ್ತರಿಸ್ಬಿಡ್ತೀನಿ ಅನ್ನೋ ಭಯ ಹುಟ್ಟಿಬಿಟ್ಟೈತಿ.
ಶಿವ ಶಿವ,
ಆ ಹಂದಿ ಕಿವಿ ಕತ್ತರಿಸ್ಬೇಕಾದ್ರ ಹಂದಿ ಚೀರಾಡ್ತಾವಲ್ಲ, ಅವಾಗ ನೀವ ಬಂದು ನನಗೆ I love you I love you ಅಂದಂಗೆ ಆಗತ್ತೆ.
ಏನು ಹಂದಿ ಚೀರಾಡ್ಬೇಕಾದ್ರ ನಾನ್ ನಿನಗ I love you ಬಂದ ಅಂದಂಗ ಆಕೈತಿ ಅಂದ್ರೇನು ನಿನ್ನ ಮಾತಿನ ಅರ್ಥ?
ಹ್ಞೂ, ಅಂದಂಗೆ ಆಕತಿ. ಏನು
ನಿನ್ನ ದೃಷ್ಟಿ ಒಳಗ ನಾನೊಂದು ಹಂದಿ, ನಿನ್ನ ಬಲಿ ಒಳಗ ನನ್ನ ಹಾಕೋಬೇಕಂತ ಮಾಡಿ ಏನು?
ಬಲಿ ಒಳಗೆ ಹಾಕೋಬೇಕಂತ ನನಗೇನು ಹೇಳ್ರಿ. ಈ ಕಡೆ ಬಲಿ ನಾನು ಹಿಡ್ಕೊಂತೀನಿ, ಆ ಕಡೆ ಬಲಿ ನೀವು ಹಿಡ್ಕೊರಿ. ನಡಬರ್ಕ ಹಂದಿದ್ದು ಹೋಗಸಮ್ಮ. ಒಂದ ಮಾತನಾಗ ಹೇಳ್ಬೇಕಂದ್ರೆ ನಾನು ನಿಮ್ಮನ್ನ ಪ್ರೀತಿ ಮಾಡಕತ್ತೀನಿ. ನನ್ನ ದೃಷ್ಟಿ ಒಳಗೆ ನೀವು ಹಂದೆಲ್ಲ ಓಡೋ ಕುದುರೆ ಇದ್ದಂಗೆ. ಆ ಕುದುರೆನ ಮುಟ್ಟಿ ಮುದ್ದಾಡಬೇಕು ಅನ್ನೋದೇ ನನ್ನ ಹಠ.
ಏನ?
ಮೂಲಂಗಿ ವಾಸನೆ ಬರಕತ್ತೈತಿ, ಮೂಲಂಗಿ ಬಂತ ಏನು?
ಅಣ್ಣಾರಾಗ್ಲೇ ಎಂಟ್ರಿ ಕೊಟ್ಬಿಟ್ರಲ್ಲ.
ಹ್ಞೂ, ನೀವು ಅದಕ್ಕೆ ಬಂದಿರಲ್ಲ.
ಆ ಹಠ ಅಂತ ಹಠ.
ಜೀವನ ತಗಲ್ಲ.